ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಮತಿ. ನನಗೆ 31 ವರ್ಷ. ನಮ್ಮ ಮದುವೆಯಾದ ಮೇಲೆ ಒಂದಿಷ್ಟು ವರ್ಷವಾದ ಮೇಲೆ ನನ್ನ ಗಂಡನಿಗೆ ಆರೋಗ್ಯ ಸರಿಯಾಗಿರಲಿಲ್ಲ. ಅದರಿಂದ ಮನೆಯ ಪೂರ್ಣ ಜವಾಬ್ದಾರಿ ನನ್ನ ಹೆಗಲ ಮೇಲೆ ಇತ್ತು. ನಾನು ಕೆಲಸ ಮಾಡುವ ಜಾಗದಲ್ಲಿ ನನಗೆ ಪರಿಚಯವಾದ ಗೆಳತಿ ಅನಿತಾ. ಅವಳು ನನ್ನ ಬಾಳಿನಲ್ಲಿ ಸಿಕ್ಕ ಒಂದು ಅದ್ಭುತ ಗೆಳತಿ. ನನ್ನ ಕಷ್ಟ ಸುಖಗಳಿಗೆ ಸ್ಪಂದಿಸುವ, ನನಗೆ ಹೆಚ್ಚು ಪ್ರೀತಿಯಿಂದ ಇರುವವಳು. ಒಂದು ದಿನ ಕೆಲಸದ ನಿಮಿತ್ತ ನಾನು ಮತ್ತು ಅನಿತಾ 2 ದಿನಗಳ ಕಾಲ ಪಕ್ಕದ ಊರಿಗೆ ಹೋಗಿ ಬರಬೇಕಿತ್ತು. ಅನಿತಾ ಎಲ್ಲವನ್ನೂ ಸಿದ್ಧಪಡಿಸಿ ತನ್ನ ಮನೆಯಲ್ಲಿ ಕಾಯುತ್ತಿದ್ದಳು. ಅವಳು ತನ್ನ ಗಂಡ ಮತ್ತು ಮಕ್ಕಳನ್ನು ಮನೆಯಲ್ಲೇ ಬಿಟ್ಟು ಅವರಿಗೆ ಬೇಕಾಗುವ ಅಗತ್ಯಗಳನ್ನು ಸಿದ್ಧಪಡಿಸಿ ಕೆಲಸ ಮಾಡುತ್ತಿದ್ದಳು. ನಂತರ ನಾನು ಅವಳ ಮನೆ ಕಡೆ ಹೊರಟು ಹೋದೆ. ಅನಿತಾ ನನ್ನನ್ನು ಒಳಗೆ ಕರೆದಳು. ಒಳಗೆ ಹೋದ ಕ್ಷಣ ಅವಳ ಗಂಡ ಪ್ರೀತಿಯಿಂದ ಮಾತನಾಡಿಸಿದರು. ಅನಿತಾ ನನಗಾಗಿ ಕಾಸಿ ಮಾಡಿಕೊಟ್ಟಳು. ಅವರ ಗಂಡ ಪಕ್ಕದಲ್ಲೇ ಕುಳಿತು ಮಾತನಾಡಿಸುತ್ತಿದ್ದರು. ನನ್ನ ಮತ್ತು ಅನಿತಾ ಸ್ನೇಹದ ಬಗ್ಗೆ, ನಮ್ಮಿಬ್ಬರ ನಡುವಿನ ಕಾಳಜಿ ಬಗ್ಗೆ ಮಾತನಾಡುತ್ತಾ ನಗುತ್ತಾ ಕಳೆಯುತ್ತಿದ್ದೆವು. ಅವರು ಈಕೆ ನನ್ನ ಬಳಿ ಹೇಗೆ ಇಲ್ಲ ಎಂದು ಹಾಸ್ಯ ಮಾಡುತ್ತಾ ನಗುತ್ತಿದ್ದರು. ನಾನು ಮನೆಯಿಂದ ತಂದಿದ್ದ ಸಿಹಿಯನ್ನು ಇಬ್ಬರಿಗೂ ನೀಡಿದೆ. ಅನಿತಾ ಸ್ನಾನ ಮಾಡಿ ಬರುತ್ತೇನೆ ಎಂದು ಹೇಳಿ ಒಳಗೆ ಹೋದಳು. ನಾನು ಮತ್ತು ಅವರ ಗಂಡ ಇಬ್ಬರೂ ಟಿವಿ ನೋಡುತ್ತಾ ಕುಳಿತೆವು. ಅವರ ಮಾತಿನಲ್ಲಿ ನನ್ನ ಗಮನ ಸೆಳೆಯುವಂತೆ ಮಾತನಾಡುತ್ತಿದ್ದರು. ನಾನು ಕೂಡ ಸಾಮಾನ್ಯವಾಗಿ ಮಾತನಾಡುತ್ತಾ ಇದ್ದೆ. ಅವರ ಮಾತು ಹುಡುಪಿನ ಕಡೆ ತಿರುಗಿತು. ನಾನು ಅವರ ಬಳಿ ಕುಳಿತು ಮಾತನಾಡುತ್ತಿದ್ದಾಗ ಅನಿತಾ ನನ್ನನ್ನು ಕರೆದಳು, ಅವಳಿಗೆ ಹುಡುಪು ಕೊಡಲು. ನಾನು ಅವಳ ರೂಮ್ನಲ್ಲಿದ್ದ ಹುಡುಪನ್ನು ನೀಡಿ ಹಾಲ್ಗೆ ವಾಪಸ್ ಬಂದೆ. ಅವರು ನನಗಾಗಿ ತಿನಿಸನ್ನು ಮಾಡಿ ಇಟ್ಟಿದ್ದರು. ನಾನು ಹೋದ ಕೂಡಲೇ ನನಗೆ ನೀಡಿದರು. ಹಾಗೆ ಮಾತನಾಡುತ್ತಾ ನನ್ನ ನಂಬರ್ನು ಕೇಳಿದರು. ನಾನು ನನ್ನ ನಂಬರ್ ನಿಮ್ಗೇಕೆ ಎಂದು ಕೇಳಿದೆ. ಅವರು, ನೀವು ಇಬ್ಬರೂ ಬೇರೆ ಊರಿಗೆ ಹೊರಟಿದ್ದೀರ ಅಲ್ಲವಾ, ಕ್ಷೇಮ ವಿಚಾರಿಸಲು ಎಂದು ಹೇಳಿದರು. ನಾನು ಹೌದೆಂದು ಹೇಳಿ ನನ್ನ ನಂಬರ್ ನೀಡಿದೆ. ಆಗಲೇ ಅವರು ವಾಟ್ಸಾಪ್ನಲ್ಲಿ ಹಾಯ್ ಎಂದು ಕಳುಹಿಸಿದರು. ನಂತರ ನಾವು ಇಬ್ಬರೂ ಹೊರಟು ತಲುಪಬೇಕಿದ್ದ ಸ್ಥಳಕ್ಕೆ ತಲುಪಿದೆವು. ಅನಿತಾ ಗಂಡ ನನಗೆ ಮೆಸೇಜ್ ಮಾಡುತ್ತಲೇ ಇದ್ದರು. ನಾವು ಅಲ್ಲಿ ತಲುಪಿ ಊಟ ಮಾಡಿ ರಾತ್ರಿ ರೂಮ್ನಲ್ಲಿ ಮಲಗಲು ಸಿದ್ಧರಾದೆವು. ಅವರಿಗೆ ನಿದ್ದೆ ಬಾರದ ಕಾರಣ ರಾತ್ರಿ ನನಗೆ ವಿಡಿಯೋ ಕಾಲ್ ಮಾಡಿದರು.
ಅನಿತಾ ಮಲಗಿದ್ದರಿಂದ ನಾನು ಅವರ ಜೊತೆ ಮಾತನಾಡಿದೆ. ಅವರು ನೀನು ಇದ್ದ ರೂಮ್ ತೋರಿಸು ಎಂದರು. ನಾನು ಸುತ್ತಲೂ ತೋರಿಸಿದೆ. ನಂತರ ಮಾತನಾಡುತ್ತಾ ನಾನು ಆರಿಸಿದ ಹುಡುಪನ್ನು ಹೊಗಳಲು ಪ್ರಾರಂಭಿಸಿದರು. ನೀವು ಸುಂದರ ಹುಡುಪನ್ನು ಹಾಕಿದ್ದೀರಾ ಎಂದು ಹೇಳಿ ಅದನ್ನು ತೋರಿಸಿಕೊಳ್ಳಲು ಹೇಳಿದರು. ನಾನು ಸಾಮಾನ್ಯವಾಗಿ ತೋರಿಸಿದೆ. ಅವರು ತುಂಬಾ ಚೆನ್ನಾಗಿದೆ ಎಂದು ಹೇಳಿದರು. ನಂತರ ಮಾತು ಮುಗಿದಾಗ ನನಗೂ ಅವರಿಗೂ ಖುಷಿಯಾಯಿತು. ಅವರಿಗೆ ಶುಭರಾತ್ರಿ ಹೇಳಿ ನಾನು ಮಲಗಿದೆ. ಕತೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಇದೇ ರೀತಿಯ ರೋಮಾಂಚನ ಹಾಗೂ ಭಾವನಾತ್ಮಕ ಕತೆಗಳಿಗಾಗಿ ನನ್ನ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.